ಹಾಯ್ ಎಲ್ರಿಗೂ, welcome to my channel. ಎಲ್ಲ ಹೇಗಿದ್ದೀರಾ? ಹೋಪ್ ಎಲ್ಲ ಚೆನ್ನಾಗಿದೆ ಅಂದ್ಕೊಳ್ತೀನಿ. ನಾನು ಕೂಡ ತುಂಬ ಚೆನ್ನಾಗಿದ್ದೀನಿ. ಸೊ ನಾನು ಲಾಸ್ಟ್ ವಿಡಿಯೋ ನೋಡಿರ್ಬೋದು. ಸೊ ನಾನು ಮನೇಲೇ ಹೇರ್ ಕಟ್ ಮಾಡ್ಕೊಂಡಿದ್ದೆ ಅಲ್ವಾ. ಸೊ ಏನಾಯಿತು ಅಂತಂದರೆ, ಇವಾಗ ಒಂದು 5-6 ಡೇಸಿಂದ ಕರೆಕ್ಟಾಗಿ ಹೇರ್ ಆಯಿಲ್ನ ಅಪ್ಲೈ ಮಾಡೋಕ್ಕೆ ಟೈಮ್ ಸಿಕ್ಕಿರಲ್ಲ. ಸೊ ನಾಳೆ ನಾಡಿದ್ದು ಮದುವೆ ಫಂಕ್ಷನ್ಗೆ ಹೋಗೋದಿದೆಯಲ್ಲ, ಬಟ್ ಅಲ್ಲಿಗೆ ಹೋದ್ಮೇಲೆ ನನಗೆ ಫುಲ್ ಏನಾದರೂ ಹೆಡ್ಡೇಕ್ ಬಂದರೆ ಅಂತ ಭಯ. ಸೊ ಅದಕ್ಕೆ ಇವತ್ತೇ ಸ್ವಲ್ಪ ನೈಟ್ ಟೈಮಲ್ಲಿ ಹೇರ್ ಆಯಿಲ್ನ ಅಪ್ಲೈ ಮಾಡ್ಕೊಂಡು ಆ್ಯಂಡ್ ಮಾರ್ನಿಂಗ್ ಹೇರ್ ವಾಶ್ ಮಾಡಿದ್ರೆ ಸಾಫ್ಟಾಗಿ ಇನ್ನೂ ಚೆನ್ನಾಗಿ ಅನಿಸುತ್ತೆ ಅಂತ ಅಂದ್ಕೊಂಡು ಇವತ್ತು hairoil apply ಮಾಡ್ಕೊಬೇಕು ಅಂತ ಇದ್ದೀನಿ. ಸೊ ನಾನು ಯಾವ ರೀತಿ ಹೇರ್ ಆಯಿಲ್ನ ಅಪ್ಲೈ ಮಾಡ್ಕೊಳ್ತೀನಿ ಆ್ಯಂಡ್ ಕೆಲವೊಂದು ಟಿಪ್ಸ್ಗಳನ್ನ ಕೊಡೋಣ ಅಂತ ಇದ್ದೀನಿ. ಸೊ ನೀವು ನೋಡಿರ್ಬೋದು, ನಿನ್ನೆ ನೋಡಿ ನಾನು ಈ ರೀತಿ ಫ್ರಂಟ್ ಹೇರ್ ಕಟ್ ಮಾಡ್ಕೊಂಡಿದ್ದೆ, ಚೆನ್ನಾಗಿ ಅನ್ನಿಸ್ತಿದೆ. ಆ್ಯಂಡ್ ಬ್ಯಾಕ್ ಸೈಡ್ ಕೂಡ ತೋರಿಸ್ತೀನಿ ಯಾವ ರೀತಿ ಕಾಣಿಸ್ತಿರುತ್ತೆ ಈ ಕ್ಲಿಪ್ಸ್ ಎಲ್ಲ ಹಾಕಿದಾಗ ಅಂತ. ಸೊ ನನಗಂತೂ ಒಂಥರ ಇಷ್ಟ ಆಯಿತು, ಚೆನ್ನಾಗಿ ಅನ್ನಿಸ್ತಿದೆ, ವಾಲ್ಯೂಮ್ ಬಂದಂಗೆ ಅನಿಸುತ್ತೆ ಹೇರ್ಗೆ. ನಾನು ತುಂಬ ದಿನದಿಂದ ಹೇರ್ ಟ್ರಿಮ್ ಮಾಡ್ಕೊಳ್ಬೇಕು ಅಂತ ಇದ್ದೆ, ಬಟ್ ಹಾಗೆಲ್ಲ ನೋಡಿ ಒಂಥರ ಚೆನ್ನಾಗಿ ಅನಿಸುತ್ತೆ ಈ ರೀತಿ. ತುಂಬ ಉದ್ದ ಇದೆ ನಿಮ್ಮ ಹೇರ್ ಅಂತನ್ನೋರು ಆದಷ್ಟು ಯು ಶೇಪ್ ಅಥವಾ ಡೀಪ್ ಯು ವಿ ಶೇಪ್ ಆ ಥರ ಮಾಡ್ಕೊಳ್ಳಿ. Because ನಿಮ್ಮದು ಹೇರ್ ಜಾಸ್ತಿ ಅಷ್ಟು ಟ್ರಿಮ್ ಕೂಡ ಆಗಲ್ಲ ಆ್ಯಂಡ್ ತುಂಬ ಚೆನ್ನಾಗಿ ಅನಿಸುತ್ತೆ. ನೋಡ್ತಿರ್ಬೋದು ನೀವು, ಒಂಥರ ಕ್ಯೂಟಾಗಿ ಫೀಲ್ ಆಗುತ್ತೆ. ಜಾಸ್ತಿ ಕೂದಲು ಕಟ್ಟಾಯಿತು ಅನ್ನೋ ಅಂಥ ಭಯನೂ ಇರೋಲ್ಲ. ಸೊ ನೋಡಿ, ನಾನು ನಿಮಗೆ ತೋರಿಸ್ತೀನಿ. ಬ್ಯಾಕ್ ಸೈಡ್ ಈ ರೀತಿ ಕ್ಲಿಪ್ ಹಾಕಿದಾಗ ಇನ್ನೂ ತುಂಬ ಚೆನ್ನಾಗಿ ಕಾಣಿಸುತ್ತೆ. ಸೊ ನಾನು ಕ್ಲಿಪ್ ತೊಗೊಂಡಿಲ್ಲ, ಹಾಗೇ ತೋರಿಸ್ತಾ ಇದ್ದೀನಿ ನಿಮಗೆ. ನೀವು ಟ್ರೈ ಮಾಡಿ, ಬಟ್ ಫಸ್ಟ್ ಟೈಮಲ್ಲಿ ಹೇರ್ ಕಟ್ ಮಾಡ್ಕೊಳ್ತಿರೋರು ಆದಷ್ಟು ನೋಡಿಕೊಂಡು ಸ್ವಲ್ಪ ಟೈಮ್ ತೊಗೊಂಡು ನಿಧಾನಕ್ಕೆ ಮಾಡ್ಕೊಳ್ಳಿ. ನಂಗೆ ತುಂಬ ಭಯ ಒಂಥರ, ಎಲ್ಲಿ ಫಂಕ್ಷನಲ್ಲಿ ಹೋದರೆ ಹೆಡ್ಡೇಕ್ ಸ್ಟಾರ್ಟ್ ಆಗುತ್ತೋ ಅಂತ. Because ಹಂಗೆ ಇದೆ ನನ್ನ ಪರಿಸ್ಥಿತಿ. ಸ್ವಲ್ಪ ಪರ್ಸ್ನಲ್ ಇಶ್ಯೂಸಿಂದನೂ ಫುಲ್ಲು 3-4 ಡೇಸ್ ವೀಕೆಲ್ಲನೂ ಹೇರ್ ವಾಶ್ ಮಾಡೋ ಥರ ಆಯಿತು. ಯೂಶ್ವಲಿ ನಾನು ಹಂಗೆಲ್ಲ ಮಾಡಲ್ಲ, ಬಟ್ ಸಮ್ಟೈಮ್ಸ್ ಹೆಣ್ಮಕ್ಳಿಗೆ ಇರುತ್ತಲ್ವ ಪ್ರಾಬ್ಲಮ್ಸ್ಗಳು, ಸೊ ಅದರಿಂದ ಹೇರ್ ವಾಶ್ ಮಾಡೋದು ಆಯಿತು. ಸೊ ಇವತ್ತು ಅದಕ್ಕೆ ಹೇರ್ ಆಯಿಲ್ನ ಅಪ್ಲೈ ಮಾಡಿಕೊಂಡು ನೈಟ್ ಸ್ವಲ್ಪ ನನ್ನ ಹೇರ್ಗೂ ಸ್ವಲ್ಪ ರೆಸ್ಟ್ ಕೊಡೋಣ, ಅವತ್ತಿಂದ ಹೇರ್ ವಾಶಲ್ಲೇ ಇದ್ದೀನಿ ಅಂತ ಅಂದ್ಕೊಂಡು ಇವತ್ತು hairoil apply ಮಾಡೇ ಬಿಡೋಣ ಅಂತ. ಆ್ಯಂಡ್ ಕಣ್ಣು ಬೇರೆ ಯಾಕೋ ಫುಲ್ ನೋವು ಥರ ಒತ್ತಿರೋ ಥರ ಆಗ್ತಾಯಿದೆ, ಅದಕ್ಕೂ ಡ್ರಾಪ್ಸ್ ಹಾಕ್ಕೊಳ್ತಿದ್ದೀನಿ. ಏನಾದರೂ ಫಂಕ್ಷನ್ಗಳಿದ್ದಾಗಲೇ ಹಿಂಗಾಗುತ್ತೆ. ಸೊ ನಾನು ಜಸ್ಟ್ ಇವತ್ತು ಕೊಕೊನೆಟ್ ಆಯಿಲ್ನ ಸ್ವಲ್ಪ ಹಂಗೇ ಬೆಚ್ಚಗೆ ಮಾಡ್ಕೊಂಬಂದಿದ್ದೀನಿ. ಸೊ ಆ್ಯಂಡ್ ಇವತ್ತು ನಾನು ಕಾಟನ್ ಅಪ್ಲೈ ಮಾಡ್ಕೊಳ್ತೀನಿ, because ಸ್ಕಾಲ್ಪಲ್ಲೂ ಸ್ವಲ್ಪ ಡ್ಯಾಂಡ್ರಫ್ ಥರ ಆಗಿಬಿಟ್ಟಿದೆ. ಅದನ್ನು ಮತ್ತೆ ನಾನು ಹೈ ಎಲ್ಲ ಟಚ್ ಮಾಡ್ತಿರ್ತೀನಲ್ವ, ಅದು ಇನ್ನೊಂಥರ ಇನ್ಫೆಕ್ಷನ್ ಆಗುತ್ತೆ. ಸೊ ನೀವು ನೋಡ್ಬೋದು, ನನ್ನ ಕಣ್ಣು ಸರಿ ಇಲ್ಲ ಒಂದು ಸ್ವಲ್ಪ.
ಡ್ರಾಪ್ಸ್ ಹಾಕ್ಕೊಬೇಕು. ನಿನ್ನೆ ಈ ಕಣ್ಣು ಹಂಗಾಗಿತ್ತು, ಸೊ ಈ ಕಡೆ ಟ್ರಾನ್ಸ್ಫರ್ ಆಗಿದೆ ಇನ್ಫೆಕ್ಷನ್ನು. ಪಾಪುಗಾಗಿತ್ತು ಫಸ್ಟು, ಅವನಿಂದನೇ ನನಗೂ ಲಾಸ್ಟ್ ಟೈಮ್ ಅಡ್ರೆಸ್ಸೇ ಅವನಿಂದನೇ ಆಗಿತ್ತು. ಸೊ ಈ ಸತಿ ಇನ್ಫೆಕ್ಷನ್ ಸಹ ಅವನಿಂದನೇ ಆಗಿಬಿಟ್ಟಿದೆ. ಅವನಿಗೆ ಕ್ಯೂರ್ ಆಗಿದೆ. ಹಾಸ್ಪಿಟಲ್ಗೆ ಹೋಗಿದ್ವಲ್ಲ, ಡ್ರಾಪ್ಸ್ ತೊಗೊಂಬಂದಿದ್ವಿ, ಹಾಕ್ತಾಯಿದ್ದೀನಿ. ಸೊ ನನಗೆ ನಿನ್ನೆ ಈ ಕಣ್ಣಾಗಿತ್ತು, ಫುಲ್ ಕ್ಯೂರ್ ಆಯಿತು. One day full 3-4 times drops ಹಾಕಿದ್ದಕ್ಕೆ. ಇವತ್ತು ಇದು ಸ್ಟಾರ್ಟ್ ಆಗಿದೆ ಸಂಜೆಯಿಂದ. ಸೊ ಡ್ರಾಪ್ಸ್ ಹಾಕ್ಕೊಬೇಕು. ನಾಳೆ ಫಂಕ್ಷನ್ಗೆ ಹೋಗೋದಿದೆ, ಎಲ್ಲ ಪ್ಯಾಕಿಂಗ್ ಆಗಿದೆ. ಸೊ ನೋಡೋಣ, let's get started this video. Hair ಆಯಿಲ್ನ ಹೆಂಗೆ ಅಪ್ಲೈ ಮಾಡ್ಕೊತೀನಿ ಆ್ಯಂಡ್ ಕೆಲವೊಂದು ಟಿಪ್ಸ್ನ ಕೊಡ್ತೀನಿ. ನಿಜ ಕಣ್ಣು ಬಿಡೋಕ್ಕಾಗ್ತಿಲ್ಲ, ಒಂಥರ ಚುಚ್ಚಿದಂಗೆ ಒತ್ತಿದಂಗೆ ಎಲ್ಲೋ ಡಿಸ್ಚಾರ್ಜ್ ಥರ ಆಗ್ತಿದೆ. ತುಂಬ ಅನ್ಕಂಫರ್ಟಬಲ್, ತುಂಬ ಸೆನ್ಸಿಟಿವ್ ಏರಿಯಾಗಳೆಲ್ಲ, ಈ ಐಸ್ ಆಗಿರ್ಬೋದು, ನೋಸು, ಇಯರ್ಸ್ ಎಲ್ಲ ತುಂಬಾ ಕಷ್ಟ. ಸೊ ನಾನು ಜಸ್ಟ್ ಹಂಗೆ ಕೊಕೊನೆಟ್ ಆಯಿಲ್ನ ತೊಗೊಂಡು ತುಂಬ ತುಂಬ ಬಿಸಿ ಮಾಡ್ಕೊಂಬೇಡಿ, ಬೆಚ್ಚಗಿದ್ದಂಗೆ ತಗೊಳ್ಳಿ. ಆ್ಯಂಡ್ ಈ ರೀತಿ ನಾನು ಹೇಳ್ದಂಗೆ ಯೂಶ್ವಲಿ ನಾನು ಅಷ್ಟು ದಿನ ಎಲ್ಲ ಹೇರ್ ವಾಶ್ ಮಾಡ್ದಂಗೆ ಬಿಡಲ್ಲ. ಅಟ್ಲೀಸ್ಟ್ ಹೇರ್ ಆಯಿಲ್ನ ಅಪ್ಲೈ ಮಾಡಿಕೊಂಡ್ರು ನಾನು ಏನು ಮಾಡ್ತೀನಿ ಅಂತಂದರೆ 2 ಡೇಸಾರು ಬಿಟ್ಟೇ ಹೇರ್ ವಾಶ್ ಆಫ್ಟರ್ ಮಾಡ್ತೀನಿ. ನನಗೆ ಯೂಶ್ವಲಿ 8 ಡೇಸ್ 6 ಡೇಸ್ ತನಕ ಹೇರ್ ಆಯಿಲ್ನ ಅಪ್ಲೈ ಮಾಡಲಿಲ್ಲ, ತುಂಬಾ ಹೆಡ್ಡೇಕ್, ಕಣ್ಣುರಿ ಎಲ್ಲ ಬರುತ್ತೆ. ಅದು ಮೇ ಬಿ ಹೀಟಿಗೂ ಕಣ್ಣಂಗಾಗಿದೆಯೇನೋ ಗೊತ್ತಿಲ್ಲ. ಇನ್ಫೆಕ್ಷನ್ ಅಂತೂ ಹೌದು, ಬಟ್ ಪಾಪುಗೂ ಸ್ವಲ್ಪ ಹೀಟ್ ಜಾಸ್ತಿ ಆಗಿ ಹಂಗಾಗಿದ್ದು. ಬಟ್ ಡ್ರಾಪ್ಸ್ ಕೊಟ್ಟಿದ್ರು, ಅವನಿಗೆ ಕಮ್ಮಿ ಆಗಿದೆ. ನನಗೂ ಡ್ರಾಪ್ಸ್ ಹಾಕ್ಕೊಬೇಕು. ಈ ರೀತಿ ಜಸ್ಟ್ ಸ್ಕಾಲ್ಪಲ್ಲಿ ಒಂದೊಂದೇ ಒಂದೊಂದು ಸೈಡ್ ತೊಗೊಂಬಿಟ್ಟು ಹೇರ್ ಆಯಿಲ್ನ ಅಪ್ಲೈ ಮಾಡ್ಕೊಳ್ತೀನಿ. ನೀವು ಹೋಮ್ ಮೇಡ್ ಹೇರ್ ಆಯಿಲ್ನ ಮಾಡ್ಕೊಳ್ಬೋದು ತುಂಬ ಈಸಿಯಾಗಿ. ಅದಕ್ಕೆ ನೀವು ನಿಮಗೆ ಹೇರ್ ಗ್ರೋತ್ ಆಗಬೇಕು ಚೆನ್ನಾಗಿ ಅಥವಾ ಹೇರ್ ಫಾಲ್ ಕಂಟ್ರೋಲ್ ಎಲ್ಲ ಆಗಬೇಕು ಅಂತಂದರೆ ಸ್ವಲ್ಪ ನೀವು ಮೆಂತೆ ಸೀಡ್ಸ್ ಬರುತ್ತಲ್ಲ, ಫೆನುಗ್ರಿಕ್ ಸೀಡ್ಸ್ ಅಂತ ಏನು ಹೇಳ್ತೀವಿ, ಅದನ್ನು ಚೆನ್ನಾಗಿ ಸ್ವಲ್ಪ ಲೈಟಾಗಿ, ಜಾಸ್ತಿ ಅಲ್ಲ, ಸ್ವಲ್ಪ ಹಂಗೇ ತವೆ ಅಥವಾ ಬಾಣಲಿ ಏನಿರುತ್ತೆ ಹೆಣ್ಮಕ್ಳಿಗೆ ಯೂಶ್ವಲಿ ಗೊತ್ತಿರುತ್ತಲ್ಲ, ಅದರಲ್ಲಿ ಸ್ವಲ್ಪ ರೋಸ್ಟು, ಜಾಸ್ತಿ ಇಲ್ಲ, ಅದನ್ನು ಸ್ವಲ್ಪ ಸ್ವಲ್ಪ ಬೆಚ್ಚು ಮಾಡ್ಕೊಳ್ಳಿ. ಆ್ಯಂಡ್ then ಕರಿಬೇವು ಸೊಪ್ಪು, ಕರಿ ಲೀವ್ಸ್ಗಳು ಮತ್ತು ಈರುಳ್ಳಿನ ನೀವೇನು ಸ್ವಲ್ಪ ಫ್ರೈ ಮಾಡ್ಕೊಳ್ಳೋದು ಬೇಡ, ಜಸ್ಟ್ ಆ್ಯಸ್ ಯೂಶ್ವಲ್ ಹಾಗೇ ಎಣ್ಣೆಗೆ ಬೇಯೋದಕ್ಕೆ ಹಾಕ್ಬೋದು. ಆ್ಯಂಡ್ ದಾಸವಾಳ ಹೂವು ಅಷ್ಟೇ, ನೀವು ಹೇರ್ ಆಯಿಲ್ ಏನು ತಗೊಳ್ತೀರಾ ಅಪ್ಲೈ ಲೈಕ್ ಸ್ವಲ್ಪ ಬೆಚ್ಚಗೆ ಕಾಯಿಸ್ಕೊಳ್ಳೋದಕ್ಕೆ, ಅದಕ್ಕೆ ನೀವು ಬೇಕಾದರೆ ಅಲೋವೆರಾ ಹಾಕ್ಕೊಳ್ಬೋದು. ಅಲೋವೆರಲ್ಲಿ ಹಾಕ್ಕೊಂಡ್ರೆ ಹೇರ್ ಗ್ರೋತ್ ಚೆನ್ನಾಗಿ ಆಗುತ್ತೆ. ದಾಸವಾಳ, ಹಿಬಿಸ್ಕಸ್ ಫ್ಲವರ್ಸ್ ಆಗಿರ್ಬೋದು, ಅದ್ರ ಲೀವ್ಸು, ಮತ್ತು ಯಾರಿಗಾದ್ರು ಸ್ಕಾಲ್ಪಲ್ಲಿ ಇನ್ಫೆಕ್ಷನ್ ಎಲ್ಲ ಇರುತ್ತಲ್ವ, ಅಂಥವರು ನೀಮ್ ಲೀವ್ಸ್ಗಳನ್ನು ಸ್ವಲ್ಪ ಹಾಕ್ಕೊಳ್ಳಿ, ತುಂಬ ಚೆನ್ನಾಗಿ ಅದರಲ್ಲಿ anti bacterial, anti inflammatory properties ಎಲ್ಲ ಇದೆ. ತುಂಬ ಬೇಗ ನಿಮಗೆ ಸ್ಕಾಲ್ಪ್ ಇಶ್ಯೂ ಆಗಿರ್ಬೋದು ಆ ಥರದ್ದೆಲ್ಲನೂ ಬಗೆಹರಿಸ್ಕೊಡುತ್ತೆ. ಅಷ್ಟೇ ಅಲ್ಲದೆ ನೀವು ಆನಿಯನ್ ಪೀಲ್ ಮಾಡ್ತೀರಲ್ಲ, ಅಂದರೆ ಸಿಪ್ಪೆ, ಆನಿಯನ್ದು ಸಿಪ್ಪೆಗಳನ್ನು ಸಹ ಹಾಕ್ಕೊಳ್ಬೋದು, ತುಂಬ ಚೆನ್ನಾಗಿರುತ್ತೆ. ಆ್ಯಂಡ್ then next ಸ್ವಲ್ಪ ಲವಂಗಗಳು ಹಾಕ್ಕೊಳ್ಳಿ, ಸ್ವಲ್ಪ ಚಕ್ಕೆ ಹಾಕ್ಕೊಬೋದು. ನೀವು ಆ ರೀತಿ ಎಲ್ಲನೂ ಆ್ಯಡ್ ಮಾಡ್ಕೊಳ್ಬೋದು. ಆ್ಯಂಡ್ ಅದಕ್ಕೆ ಆಲ್ಮಂಡ್ ಆಯಿಲ್ ಆಗಿರ್ಬೋದು, ಆ್ಯಂಡ್ ಕ್ಯಾಸ್ಟರ್ ಆಯಿಲ್, ಹರಳೆಣ್ಣೆ ಅಂತ ಏನು ಹೇಳ್ತೀವಿ ಅದನ್ನು ಹಾಕ್ಕೊಂಡ್ರೂ ತುಂಬ ಚೆನ್ನಾಗಿ ಹೇರ್ ಗ್ರೋತ್ ಆಗುತ್ತೆ. ನಾನು ಪ್ರಿಪೇರ್ ಮಾಡ್ಕೊಂಡಿದ್ದು ಖಾಲಿ ಆಗಿದೆ. ಸೊ ಸದ್ಯಕ್ಕೆ ಪ್ಲೈನ್ ಕೊಕೊನಟ್ ಆಯಿಲ್ನ ಹಚ್ಕೊಳ್ತಾಯಿದ್ದೀನಿ. ಆ್ಯಂಡ್ ಆಲಿವ್ ಆಯಿಲ್ ಸಿಗುತ್ತೆ, ನೀವು ಅದನ್ನು ಟ್ರೈ ಮಾಡ್ಬೋದು ಮಿಕ್ಸಪ್ ಆಗಿ. ಆ್ಯಂಡ್ then vitamin E capsule ಹಾಕ್ಕೊಳ್ಬೋದು. ನೀವು ಏನೇ ಇಂಗ್ರೀಡಿಯೆಂಟ್ ಹಾಕಿ ಅದು ನಿಮ್ಮ ಹೇರಿಗೆ ಒಂದು ಬೆನಿಫಿಟ್ ಕೊಡೋ ರೀತಿ ಇದ್ರ ಬಗ್ಗೆ ನಿಮಗೆ ಗೊತ್ತಿದ್ದರೆ ಅಷ್ಟೇ ಆ್ಯಡ್ ಮಾಡ್ಕೊಳ್ಳಿ. ಸುಮ್ಮನೆ ಎಲ್ಲ ಅವರು ಇವರು ಹೇಳ್ತಾರೆ ಅಥವಾ ಅದು ಇದು ಅಂತ ತುಂಬ ಜಾಸ್ತಿ ಒಂದೊಂದು ಸಲ ನೋಡ್ತೀವಲ್ಲ, ಇಷ್ಟೆಲ್ಲನೂ ಬಿಟ್ಟು ಎಕ್ಸ್ಟ್ರಾ ಬೇರೆ ಹೇಳಿರ್ತಾರೆ. ಆ ರೀತಿ ಇದೆಲ್ಲ ಟ್ರೈ ಮಾಡಬೇಡಿ. ಆ್ಯಂಡ್ ಆಫ್ಟರ್ hairoil ಆದಮೇಲೆ ಈ ರೀತಿ ಸರ್ಕ್ಯುಲರ್ ಮೋಷನಲ್ಲಿ ಮಸಾಜ್ ಕೊಡಬೇಕು ಒಂದು 5 to 10 minutes. ಈ ರೀತಿ ಮಾಡೋದ್ರಿಂದ ಏನಾಗುತ್ತೆ ಅಂದರೆ ನಮ್ಮ ಸ್ಕಾಲ್ಪ್ಗೆ ಬ್ಲಡ್ ಸರ್ಕ್ಯುಲೇಷನ್ ಚೆನ್ನಾಗಾಗುತ್ತೆ. ಸೊ ಅವಾಗ ಹೇರ್ ಗ್ರೋತ್ ಆಗೋದಕ್ಕೆ ಒಂದು ಹೆಲ್ಪ್ ಆಗುತ್ತೆ. ನಿಜ ತಲೆನೋವು ಬಂದರೆ ಅಂತೂ ಎಷ್ಟು ಫುಲ್ ಡೇ ಎಲ್ಲ ಓಲ್ ಡೇ ಎಲ್ಲ ಇದಾಗುತ್ತೆ. ಮೇ ಬಿ ನನಗೆ ಏನಾದರೂ ತುಂಬ ಹೀಟ್ ಜಾಸ್ತಿಯಾಗಿ ಕಣ್ಣಿಂದೆಲ್ಲ ಇನ್ಫೆಕ್ಷನ್ ಆಗಿದೆ ಅಂತ ಅಂದ್ಕೊಳ್ತೀನಿ. ಪಾಪುಗೂ ಸ್ವಲ್ಪ ಇವಾಗ hairoil ಹಾಕೇ ಮಲಗಿಸ್ಬೇಕು. ಅವನಿಗೆ ಇವಾಗ ಸ್ವಲ್ಪ ಎಣ್ಣೆ ಸ್ನಾನ ಕಮ್ಮಿ ಆಗಿದೆ, ಅದಕ್ಕೂ ಏನೋ ಒಂದೊಂದಲ್ಲ ಒಂದೊಂದು ಹೀಟ್ ಜಾಸ್ತಿ ಆಗಿ ಕೆಮ್ಮು ಶೀತ ಬೇಗ ಹೋಗ್ತಾನೇ ಇಲ್ಲ. ಒಂದು ಸ್ವಲ್ಪ hairoil apply ಮಾಡ್ಕೊಂಡ್ಮೇಲೆ ಸಮಾಧಾನ. ನೆನ್ನೆ ಮೆಹಂದಿ ಹಾಕ್ಕೊಳ್ಳೋಣ ಅಂತಿದ್ದೆ, ಬಟ್ ಆಗಲಿಲ್ಲ. ಅದನ್ನು ತಂಪು ಹಾಕ್ಕೊಳ್ಬೋದಿತ್ತು ಬಾಡಿಗೆ, ಬಟ್ ನಂಗೆ ಟೈಮ್ ಸಿಗಲಿಲ್ಲ. ಮತ್ತು ಮಾರ್ನಿಂಗ್ ನಾನು ಹೇರ್ ವಾಶ್ ಮಾಡಬೇಕು ಹೊರಡೋದಕ್ಕೆ, ತುಂಬ ಅನ್ಕಂಫರ್ಟಬಲ್ ಆಗುತ್ತೆ. ಲಾಂಗ್ ಹೇರ್ ಇದ್ದಾಗ ಈ ರೀತಿ ಮೇಂಟೆನೆನ್ಸ್ ಪಾಪು ಎಲ್ಲ ಇಟ್ಕೊಂಡು ನಿಜವಾಗ್ಲೂ ಕಷ್ಟ. ನಮಗೆ ಅಂತ ನಾವು ಟೈಮ್ ಮಾಡ್ಕೊಳ್ಳೋದಕ್ಕೇ ಆಗಲ್ಲ, ಏನೂ ಮಾಡೋಕ್ಕಾಗಲ್ಲ. ಹಂಗಂತ ಹೇರ್ ಕಟ್ ಮಾಡ್ಸೋಕೆ ನನಗೂ ಇಷ್ಟ ಇಲ್ಲ. ಇವಾಗ ಲೆಂತ್ ಮಾಡ್ಕೊಂಬಿಟ್ಟಿದ್ದೀನಲ್ಲ, ಸೊ ಕಂಫರ್ಟ್ ಅನಿಸಲ್ಲ ಶಾರ್ಟ್ ಮಾಡಿಸಿದ್ರೆ. ಶಾರ್ಟ್ ಇದ್ದಾಗ ಏನೋ ಅನಿಸಲ್ಲ. ಸೊ ನಂಗೆ ಹೆಡ್ಡೇಕು ಬರ್ದಂಗೆ ಫಂಕ್ಷನಲ್ಲಿ ಆ್ಯಂಡ್ ಈ ಕಣ್ಣಿನ ಪ್ರಾಬ್ಲಮ್ ಸ್ವಲ್ಪ ಹೋದರೆ ಸಾಕು ಅನ್ನಿಸ್ಬಿಟ್ಟಿದೆ. ಈ ರೀತಿ ಹ್ಯಾಂಡ್ಸ್ ಫಿಂಗರ್ಸ್ ಯೂಸ್ ಮಾಡಿ ಮಸಾಜ್ ಮಾಡ್ಕೊಳ್ಳಿ ಲೈಟಾಗಿ, ಹಾರ್ಷಾಗಿ ಉಜ್ಜಬೇಡಿ. ನನಗೆ ನಾನು ತೋರಿಸೋದು ಹಾರ್ಷ್ ಅನಿಸ್ಬೋದು ನಿಮಗೆ, ಬಟ್ ನನಗೆ ಲೈಟಾಗಿ ಮಸಾಜ್ ಕೊಟ್ಕೊಳ್ಳೋ ಥರ ಅನಿಸುತ್ತೆ. ಬೇರೆಯವರು ಯಾರಾದ್ರು ಹೆಲ್ಪಿಗಿದ್ದರೆ ಅವ್ರ ಹತ್ರ ಮಾಡಿಸ್ಕೊಳ್ಳಿ, ಚೆನ್ನಾಗಿ ನಿದ್ದೆ ಬಂದಂಗೆ ಆಗುತ್ತೆ. ಈಗ ಯಾರೂ ನನಗೆ ಎಣ್ಣೆ ಹಚ್ಚೋರಿಲ್ಲ, ಯೂಶ್ವಲಿ ನಾನೇ ಜಾಸ್ತಿ ಅಪ್ಲೈ ಮಾಡ್ಕೊಳ್ಳೋದು. ನಾನು ಹಿಂಗೇನೆ ಯಾವಾಗಲೂ ಮಾಡೋದು. ನಿಮಗೆ hairoil apply ಮಾಡ್ಕೊಂಡ್ಮೇಲೆ ಮಸಾಜ್ ಮಾಡ್ಕೊಳ್ಳೋದಕ್ಕೂ ಮಸಾಜರ್ಸ್ ಎಲ್ಲ ಸಿಗುತ್ತೆ, ಈ ಮುಳ್ಳು ಮುಳ್ಳು ಥರ ಕೋಮಲ್ಲೇ ಬರೋ ಥರ, ಅದನ್ನು ನೀವು ಬೇಕಾದರೆ ಯೂಸ್ ಮಾಡ್ಬೋದು, ಚೆನ್ನಾಗಿರುತ್ತೆ. ಎಣ್ಣೆ ಹಚ್ಕೊಂಡ್ಮೇಲೆ ತಲೆಗೆ ಎಷ್ಟೋ ಸಮಾಧಾನ ಆಯಿತು.
ಸೊ ಸ್ವಲ್ಪ ಹರಳೆಣ್ಣೆನ ಕಾಯಿಸ್ಬಿಟ್ಟು ನತ್ತಿ ಮೇಲೆ ಹಾಕ್ಕೊಂಬಿಡ್ತೀನಿ, ಯಾಕೋ ಸರಿ ಇಲ್ಲ. ಆ್ಯಂಡ್ ನನಗೂ ಸ್ವಲ್ಪ ಕೋಲ್ಡ್ ಬೇರೆ ಆಗಿದೆ, ಸೊ ಹಂಗಾಗಿ ಭಯನೂ ಆಗುತ್ತೆ. ಹರಳೆಣ್ಣೆ ಸ್ವಲ್ಪ ಕೋಲ್ಡೇನೆ, ಬಟ್ ಹೀಟಿಗೆಲ್ಲ ಕೋಲ್ಡೆಲ್ಲ ಆದರೆ ಹೋಗೋದು ತುಂಬಾ ಕಷ್ಟ. ಯೂಶ್ವಲಿ ನಾನು ಹಚ್ಕೊಳ್ಬಾರ್ದು ಅಂತಿದ್ದೆ, ಬಟ್ ತಡೆಯೋಕ್ಕಾಗ್ತಿಲ್ಲ, ಅಷ್ಟು ಪ್ರಾಬ್ಲಮ್ ಆಗ್ತಿದೆ. ನಮ್ಮ ನತ್ತಿ ತುಂಬ ಜಾಸ್ತಿ ಹೀಟ್ ಆಗಿಬಿಟ್ರೆ ಇಲ್ಲಿ ತುಂಬಾ ಪ್ರಾಬ್ಲಮ್ಸ್ ಆಗುತ್ತೆ ನಮ್ಮ ಫೇಸ್ಗೆ. ಈ ರೀತಿ ಮಸಾಜ್ ಮಾಡ್ಕೊಳ್ತೀನಿ ಒಂದು 10 ಮಿನಿಟ್ಸ್. ಆಫ್ಟರ್ ಜಸ್ಟ್ ಹಂಗೆ ಹೇರ್ನ ತುಂಬ ಟೈಟಾಗೆಲ್ಲ ಟೈ ಮಾಡಲ್ಲ, ತುಂಬ ಬೇಗ ಕೋಮ್ ಮಾಡೋಕ್ಕೆ ಹೋಗಬಾರ್ದು. ಈ ರೀತಿ ರಬ್ಬರ್ ಬ್ಯಾಂಡಿಂದ ಸ್ವಲ್ಪ ಹಂಗೆ ಟೈ ಮಾಡಿ ಬಿಟ್ಬಿಡ್ತೀನಿ. ಹೋಪ್ ನಿಮಗೆ ಕೆಲವೊಂದು ಟಿಪ್ಸ್ಗಳು ಅಥವಾ ನನ್ನ ಹೇರ್ ಆಯಿಲಿಂಗ್ ಸಿಂಪಲ್ ಮೆಥಡ್ ಇಷ್ಟ ಆಗಬಹುದು ಅಂತ ಭಾವಿಸ್ತಾ ಇವತ್ತಿನ ವಿಡಿಯೋನ ಇಲ್ಲಿಗೆ ಎಂಡ್ ಮಾಡ್ತೀನಿ. ನೋಡೋಣ ಇಫ್ ಆದರೆ ಮದುವೆ ಮನೆಯಲ್ಲಿ ಕೆಲವೊಂದು ಇತ್ತೀಚೆಗೆ ಡೈಲಿ ವ್ಲಾಗ್ಸ್ ಕಮ್ಮಿ ಮಾಡಿದ್ದೀನಿ ಅಪ್ಡೇಟು. ಸೊ ಹಂಗಾಗಿ ಆದರೆ ಕ್ಯಾಪ್ಚರ್ ಮಾಡ್ಕೊಳ್ತೀನಿ. ಪಾಪುಲ ಇರ್ತಾನೆ, ನಾನು ಯಾವ ರೀತಿ ರೆಡಿಯಾಗಿದ್ದೆ ಅದರದ್ದು ಮೇಕೋವರ್ದೆಲ್ಲ ಏನಾದರೂ ಇದ್ದರೆ, ಇಲ್ಲ ಅಂದರೆ ಆಲ್ಮೋಸ್ಟ್ ಏನು ತಲೆ ಕೆಡಿಸ್ಕೊಳಕ್ಕೆ ಹೋಗಲ್ಲ. ಇವತ್ತು ಸ್ವಲ್ಪ ರೆಸ್ಟ್ ಚೆನ್ನಾಗೇ ಮಾಡಬೇಕು. ದಿನ 2-3 ಡೇಸ್ ಎಲ್ಲ ಮಲ್ಕೊಳ್ಳೋದು ಲೇಟಾಗಿ ಡಾರ್ಕ್ ಸರ್ಕಲ್ಸ್ ಎಲ್ಲ ಆಗ್ಬಿಟ್ಟಿದೆ. ಇವತ್ತಾದರೂ ಬೇಗ ಮಲ್ಕೊಳ್ಬೇಕು. ಲಗೇಜ್ ಎಲ್ಲ ಪ್ಯಾಕ್ ಆಗಿದೆ. ನಿಮಗೆ ಒಂದು ಸ್ಯಾರಿದು ಒಂದು 3 ಸ್ಯಾರಿಗೆ ಒಂದೆರಡಕ್ಕೆ ಬ್ಲೌಸ್ ಹೊಲಿಸಿದ್ದೆ. ಆ್ಯಂಡ್ ನಂದು ರಿಸೆಪ್ಷನ್ ಸ್ಯಾರಿನೂ ಇಟ್ಕೊಂಡಿದ್ದೀನಿ, ಪ್ರೀ ಪ್ಲೇಟ್ ಆಗಿದೆ. ಇವತ್ತು ಅದ್ರದ್ದು ವೀಡಿಯೋ ಹಾಕೋಣ. ಬ್ಲೌಸ್ ಸ್ಟಿಚ್ ಮಾಡಿಸಿದ್ರ ಬಗ್ಗೆ ಇನ್ಫಾರ್ಮೇಷನ್ ನಾನು ಹೆಂಗೆ ಮಾಡಿಸಿದ್ದೀನಿ ಆ್ಯಂಡ್ ಸ್ಯಾರಿ ಹೇಗಿದೆ, ಅದಕ್ಕೆ ಎಷ್ಟೆಲ್ಲ ಪೇ ಮಾಡಿದ್ದೆ, ಯಾವಾಗ ತೊಗೊಂಡಿದ್ದು ಅಂತ ಸ್ಯಾರಿ ಕತೆನ. ಬಟ್ ಇವತ್ತು ಟೈಮ್ ಇಲ್ಲ ನಿಜವಾಗ್ಲೂ, ಸೊ ಅದಕ್ಕೆ ಮಾಡಿಕೊಂಡೆ. ನೋಡೋಣ ಆಫ್ಟರ್ ಫಂಕ್ಷನ್ನ ಮುಗಿಸ್ಕೊಂಡು ಬಂದಮೇಲೆ ಸ್ಯಾರಿ ಮತ್ತು ಬ್ಲೌಸ್ಗಳ ಬಗ್ಗೆ ನಾನು ಸ್ವಲ್ಪ ಡೀಟೇಲ್ಸ್ನ ಕೊಡ್ತೀನಿ. ಎಷ್ಟೋ ಸಮಾಧಾನ ಆಗ್ತಾಯಿದೆ ತಲೆಗೆ ಎಣ್ಣೆ ಹಾಕ್ಕೊಂಡ್ಮೇಲೆ. ತಲೆ ಬಿಸಿ ಅಂತಾರಲ್ಲ, ಅದು ನಿಜವಾಗ್ಲೂ ಇದಕ್ಕೆ ನಿಜವಾಗ್ಲೂ ಒಂದು 5-6 ಡೇಸ್ ಮೇಲೆ ಆಗಿದೆ. ನಾನು hairoil apply ಮಾಡೋಕ್ಕೆ ಟೈಮ್ ಸಿಕ್ಕಿಲ್ಲ. ಬರೀ ಹೇರ್ ವಾಶು, ಟೆಂಪಲ್ ಹೋಗೋದು, ಅದು ಇದು ಅದೇ ಆಗ್ಬಿಟ್ಟಿತ್ತು. ಸೊ ಏನು ಮಾಡೋಕ್ಕಾಗಲ್ಲ, ಸಮ್ಟೈಮ್ಸ್ ಮಿಸ್ ಆಗುತ್ತೆ. ಸೊ ಇವಾಗ ಹಚ್ಕೊಂಡಿದ್ದೀನಲ್ಲ, ಎಷ್ಟೋ ಆರಾಮ್ ಫೀಲ್ ಆಗ್ತಿದೆ. ಆಫ್ಟರ್ ಬೆಳಿಗ್ಗೆ ಸ್ವಲ್ಪ ನಿಧಾನಕ್ಕೆ ಹೇರ್ ವಾಶ್ ಮಾಡಿಬಿಡ್ತೀನಿ. ಹೊಸದಾಗಿ ಯಾರಾದರೂ ನನ್ನ ಚಾನಲ್ನ ವಿಸಿಟ್ ಮಾಡಿದ್ರೆ ದಯವಿಟ್ಟು ಸಬ್ಸ್ಕ್ರೈಬ್ ಆಗಿ ಸಪೋರ್ಟ್ ಮಾಡಿ ಅಂತ ಕೇಳ್ಕೊಳ್ತಾ ಈ ವ್ಲಾಗ್ನ ಇಲ್ಲಿಗೆ ಎಂಡ್ ಮಾಡ್ತಾ ಇದ್ದೀನಿ. ಮತ್ತೊಂದು ವೀಡಿಯೋ ಜೊತೆ ಸಿಗ್ತೀನಿ. ಅಲ್ಲಿ ತನಕ ಎಲ್ರಿಗೂ take care, bye, lots of love, thank you.